ಏನ್ ಸಿದ್ದರಾಮಯ್ಯನವರು ಏನು ಸಾಧನೆ ಮಾಡಿಬಿಟ್ಟಿದ್ದಾರೆ ರಾಜ್ಯಕ್ಕೆ? ಒಂದೇ ಸಾಧನೆ, ಕರ್ನಾಟಕ ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದ್ ಬಿಟ್ರೆ ಇನ್ನೇನು ಸಾಧನೆ ಮಾಡಿಲ್ಲ. ನಾಲ್ಕು ಲಕ್ಷದ ನಲವತ್ತು ಸಾವಿರ ಕೋಟಿ ರೂಪಾಯಿ ಬಡ್ಜೆಟ್ ಇದ್ರೆ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ನಾವು ನೋಡಿಲ್ಲ. ನಾವು ಯಾವ ಪುರುಷಾರ್ಥಕ್ಕೆ ಈ ಸಿದ್ದರಾಮಯ್ಯ ಈ ಸಾಧನೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಸಿದ್ದರಾಮಯ್ಯಂಗೊಂಥರ ಒಂದು ಚಾಳಿ, ತಮ್ಮ ಅಧಿಕಾರಕ್ಕೆ ಗಂಡಾಂತರ ಬಂದಾಗ ಇಲ್ಲ ಹಿಂದುಳಿದವ್ರದ್ದು ಟ್ಯಾಗ್ ಹಾಕೊಳ್ಳೋದು, ಇಲ್ಲ ಈ ಥರದ್ದು ಏನಾದ್ರು ಒಂದು ಹೈಕಮಾಂಡ್ಗೆ ಒಂದು ರೀತಿ ಭಯಪಡಿಸೋ ರೀತಿ ಒಳಗಡೆ ಏನಾದ್ರು ಒಂದು ಸಮಾವೇಶ ಮಾಡೋದು. ರಾಜ್ಯದ ಜನರ ಹಿತಕ್ಕೆ ಯಾವ ಕೆಲಸ ಮಾಡದೆ ಸ್ವಾರ್ಥದ ಅಧಿಕಾರಕ್ಕೋಸ್ಕರ ಯಾವ್ದಾದ್ರು ಒಬ್ಬ ರಾಜಕಾರಣಿ ಈ ದೇಶದ ಒಳಗಡೆ ಕಳೆದ ಐವತ್ತು ವರ್ಷಗಳಲ್ಲಿ ಇದ್ರೆ ಅದು ಸಿದ್ದರಾಮಯ್ಯ ಮಾತ್ರ. ಯಾವ ಪುರುಷಾರ್ಥ ಅಂತ ನನ್ನ ಮೈಸೂರಿನಲ್ಲಿ ಅವ್ರ ಸಾಧನೆ, ಅವ್ರು ಏನ್ ಮೈಸೂರ್ಗೆ ಮಾಡಿದ್ರು ಅನ್ನುವಂಥದ್ದನ್ನ ಈ ಸಾಧನಾ ಸಮಾವೇಶ ಮಾಡೋಕ್ಕೂ ಮುಂಚೆ ಸಿದ್ದರಾಮಯ್ಯ ನೀವು ಬಹಿರಂಗ ಪಡಿಸ್ಬೇಕು. ತಾವೇನು ಬಹಳ ಗೆಣಸ್ಕೆತ್ತು ಬಿಟ್ಟಿದ್ದೀರಿ ಮೈಸೂರಿಗೆ ಅಂತೇಳಿ, ಏನೋ ಬಹಳ ಮಣ್ಣಂಗಟ್ಟೆ ಏನೋ ಬಹಳ ಮಾಡ್ಬಿಟ್ಟಿದ್ದೀರಲ್ಲ ತುಂಬಾ ಮೈಸೂರು ಜನಕ್ಕೆ, ಅದೇನು ಅನ್ನೋದನ್ನ ಸ್ವಲ್ಪ ಹೇಳಿ ಮೈಸೂರು ಜನಕ್ಕೆ, ರಾಜ್ಯದ ಜನಕ್ಕೆ, ದೇಶದ ಜನಕ್ಕೆ. ತಾವು ಮಾಡಿರುವಂತ ಒಂದೇ ಕಾರ್ಯ, ಸುಳ್ಳು ಹೇಳಿ ಅಫಿಡವಿಟ್ ಹೇಳಿ ಬಡವರ ಸೈಟನ್ನ ತಮ್ಮ ಕುಟುಂಬಕ್ಕೆ ತಗೊಂಡಿದ್ ಬಿಟ್ರೆ ಇನ್ಯಾವ ಗನಂದಾರಿ ಕೆಲಸನೂ ಸಿದ್ದರಾಮಯ್ಯನವರೇ ನೀವು ಮಾಡಿಲ್ಲ ರಾಜ್ಯಕ್ಕೆ. ನಿಮ್ಮ ಕಾಂಗ್ರೆಸ್ ಅಂದ್ರೆ ಇವತ್ತು ಭ್ರಷ್ಟರು, ಲೂಟಿಕೋರರು, ಕೊಲೆಗಡಕರಿಗಿರ್ತಕ್ಕಂಥ ರಾಜಕೀಯ ಪಾರ್ಟಿಯಾಗಿ ಪರಿವರ್ತನೆ ಆಗಿದೆ. ನಿಮ್ಮ ಪಕ್ಷದ ಅಧ್ಯಕ್ಷರುಗಳು ಡ್ರಗ್ ಪೆಡ್ಲರ್ಸ್ ಆಗಿದ್ದಾರೆ, ಗಾಂಜಾ ಮಾರ್ತಾರೆ, ಡ್ರಗ್ ಅನ್ನ ಮಾರ್ತಾರೆ, ಕೊಲೆಗಡಕರನ್ನ, ಭ್ರಷ್ಟಾಚಾರಿಗಳನ್ನ ಇವ್ರನ್ನೆಲ್ಲ ಕಟ್ಕೊಂಡು ರಿಪಬ್ಲಿಕ್ ಆಫ್ ಕಲಬುರಗಿ ಕಟ್ಕೊಂಡಿದ್ದೀರಾ ನೀವು. ಕಳೆದ ಒಂದೂವರೆ ವರ್ಷದಲ್ಲಿ ನಿಮ್ಮ ಮೇಲೆ ಏನ್ ಆರೋಪ? ಕೊಲೆ ಮಾಡಿದವ್ರಿಗೆ ಸಂರಕ್ಷಣೆ, ತಮ್ಮ ಹೆಸರು ಬರೆದಿಟ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಸರ್ಕಾರಿ ಅಧಿಕಾರಿಗಳು, ಕಾಂಟ್ರಾಕ್ಟರ್ಗಳು ಪ್ರಿಯಾಂಕ್ ಖರ್ಗೆ ಹೆಸರು ಹೇಳಿ ಮಾಡ್ತಾರೆ. ಕೊಲೆಗಡಕರು, ಭ್ರಷ್ಟಾಚಾರಿಗಳು ಇಂಥವ್ರನ್ನ ಹಿಡ್ಕೊಂಡು ಒಂದು ರಿಪಬ್ಲಿಕ್ ಆಫ್ ಕಲಬುರಗಿ ಅಂತ ಮಾಡ್ಬಿಟ್ಟು ಎಲ್ಲರನ್ನೂ ಭಯದ ವಾತಾವರಣ ಮಾಡ್ತೀರಾ. ಇನ್ನೇನ್ ಮಾಡಿದ್ದೀರಿ? ಮೂರನೇ ಸಾಧನೆ, ಆಸ್ಥಾನದ ವಿದ್ವಾನ್ರು ಇಬ್ಬರಿದ್ದಾರೆ ನಿಮ್ ಜೊತೆ. ಒಂದು ನಾಗಮೋಹನ್ ದಾಸ್, ಒಂದು ನ್ಯಾಯಮೂರ್ತಿ ಆದಂತ ಕುನ್ನ. ಇವರಿಬ್ಬರನ್ನ ಹಿಡ್ಕೊಂಡು ನೀವು ಯಾವ್ದಾದ್ರು ಕೆಲಸ ತಗೊಳ್ಳಿ ಸಿದ್ದರಾಮಯ್ಯನವರು, ಇವರಿಬ್ಬರನ್ನೇ ಆಸ್ಥಾನದ ವಿದ್ವಾನ್ಗಳನ್ನ ಇಟ್ಕೊಂಡು ಒಂದು ನ್ಯಾಯಾಂಗ ರಚನೆ ಅಂತ ಮಾಡ್ತಾರೆ.
ಅದು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟು ಒಂದು ವರ್ಷ ಆಯ್ತು. ಕರ್ನಾಟಕದ ಪಾಪ ಆ ಸಮುದಾಯ, ಎಸ್ ಟಿ ಸಮುದಾಯಕ್ಕೆ ನ್ಯಾಯ ಕೊಡ್ಲಿಲ್ಲ. ಈ ನಿಮಿಷ ತನಕನೂ ಆ ಸಮುದಾಯಕ್ಕೆ ಏನು ನಾಲ್ಕು ಪರ್ಸೆಂಟ್ ಏನು ಮೂರು ಪರ್ಸೆಂಟಿಂದ ಏಳು ಪರ್ಸೆಂಟ್ ಮಾಡ್ತೋ ಅದನ್ನು ಕೊಡದೆ ಆಟ ಆಡಿಸ್ತಾ ಇದ್ದೀರಿ, ಒಳ ಮೀಸಲಾತಿ ಅಂತೇಳಿ ಮೋಸ ಮಾಡ್ತಾ ಇದ್ದೀರಿ. ನೀವೇ ಪತ್ರಕರ್ತರು ಮೈಸೂರಲ್ಲಿ ಇದ್ದೀರಿ, ತಾವು ಯಾವ್ದಾರು ಮಹಾರಾಜರ ಕಾಲದಲ್ಲಿ ಆಗಿದ್ದು ಬಿಟ್ಟು ಇನ್ಯಾವ್ದಾರು ಒಂದೇ ಒಂದು ಬೆಳವಣಿಗೆ ಮೈಸೂರಿನಲ್ಲಿ ಯಾವ್ದಾರು ಆಗ್ಬಿಟ್ಟಿದೆ ಅಂತ ನೀವು ತೋರಿಸಿದ್ರೆ ನಾನೇ ಸಿದ್ದರಾಮಯ್ಯನವರಿಗೆ ಅಭಿ ನಿಮ್ ಸಮ್ಮುಖದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಆರುನೂರು ಕೋಟಿಗಳ ರೂಪಾಯಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮ.
ನಾನು ನಾನು ಹೇಳ್ತೀನಲ್ಲ ಅದೇನೆ, ಈ ನಿಮಿಷದ ತನಕ ಮೈಸೂರಿನ ಅಭಿವೃದ್ಧಿ ಬಗ್ಗೆ ಅವರ ನೀಲಿ ನಕ್ಷೆ ಏನು, ರೋಡ್ ಮ್ಯಾಪ್ ಏನು, ಅವ್ರ ನೀಲಿ ನಕ್ಷೆ ಏನು ಹೇಳಿ, ರೋಡ್ ಮ್ಯಾಪ್ ಏನು ಅವ್ರದ್ದು? ಯಾವುದಾದ್ರೂ ಒಂದೇ ಒಂದು ಮೈಸೂರಿಗೆ ನಾನು ಇದನ್ನು ಮಾಡ್ತೀನಪ್ಪ ಅಂತ ಒಂದು ಕೈಗಾರಿಕೆ ಎತ್ಕೊಂಬಂದ್ರ? ಇಲ್ಲ. ಇವತ್ತು ನಿತಿನ್ ಗಡ್ಕರಿ ಅವರಂತ ಒಬ್ಬ ಬಹಳ ಕ್ರಿಯಾಶೀಲ ಮಂತ್ರಿ ಇಡೀ ದೇಶದಲ್ಲಿ ಐದು ಲಕ್ಷ ಕೋಟಿ ರೂಪಾಯಿದು ರಸ್ತೆ ಮಾಡ್ತಾರೆ. ಕರ್ನಾಟಕದಲ್ಲಿ ಒಂಬತ್ತು ಸಾವಿರ ಕಿಲೋಮೀಟರು ಹೆದ್ದಾರಿಗಳನ್ನ ಕೊಟ್ಟಿದ್ದಾರೆ. ಕರ್ನಾಟಕದ ಒಳಗಡೆನೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ ಇಡೀ ದೇಶದಲ್ಲಿ ಮೂರು ಲಕ್ಷ ಕೋಟಿ ನಡೀತಿದೆ. ಕರ್ನಾಟಕದಲ್ಲಿ ಹತ್ತತ್ರ ಲೆಕ್ಕಾಚಾರ ಹಾಕುತ್ತ ಆಯ್ತು ಅಂತಂದ್ರೆ ಸಾವಿರ ಕೋಟಿ ರೂಪಾಯಿದು ರಸ್ತೆ ಕಾಮಗಾರಿ ಕರ್ನಾಟಕದಲ್ಲಿ ನಡೀತಾ ಇದೆ. ಇವ್ರನ್ನ ಕರೆದ್ರೂ ಕೂಡ ಶಿಷ್ಟಾಚಾರ ಅಂತೇಳಿ ಅಭಿವೃದ್ಧಿ ಮಾಡಕ್ ಬರೋದಿಲ್ಲ. ಐದು ನೀವು ಅಂದಾಜು ಮಾಡ್ಕೊಳ್ಳಿ, ಐದು ಲಕ್ಷ ಕೋಟಿ ರೂಪಾಯಿ ಕರ್ನಾಟಕದ ಒಟ್ಟು ಬಡ್ಜೆಟ್ ಇರ್ತಕ್ಕಂಥದ್ದು ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ಕೋಟಿ, ಹತ್ತತ್ರ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಡಿಗಿದೆ. ಈ ಒಂಬತ್ತು ಸಾವಿರ ಕೋಟಿಕ್ಕಿಂತ ಹೆಚ್ಚು ಕೆಲಸನ ನಿತಿನ್ ಗಡ್ಕರಿ ರಸ್ತೆ ಕೆಲಸ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಡಿವ್ಯಾಲ್ಯೂಯೇಷನ್ ಆಫ್ ಫಂಡ್ ಅಂತ ಹೇಳ್ತಾರೆ. ಎಲ್ಲಿ ಡಿವ್ಯಾಲ್ಯೂಯೇಷನ್ ಫಂಡ್ ಎಲ್ಲಿಗೆ ಒಂದು ರೀಚ್ ಆಯ್ತು? ದುಡ್ಡು ಕೊಟ್ಟಿಲ್ಲ ಕೇಂದ್ರದವರು ಅಂತ ಯಾರು ಈ ರಸ್ತೆ ಮಾಡ್ತಿರೋದು? ಎಲ್ಲಿಂದ ಬೇರೆ ಉಪಗ್ರಹದಿಂದ ಬಂದು ದುಡ್ಡು ಬರ್ತದ? ಈಗ ಮೈಸೂರು ಬೆಂಗಳೂರು ಎಂಟು ಎಂಟೂವರೆ ಸಾವಿರ ಕೋಟಿ ಕೊಟ್ವಿ, ನೀವೇ ಕೊಟ್ಟಿದ್ದೀರಾ ಖರ್ಗೆ ಅವರು. ರಾಯಚೂರು ಮತ್ತೆ ಯಾದಗಿರನ್ನ ಕನೆಕ್ಟ್ ಮಾಡ್ತಕ್ಕಂಥದ್ದು ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ, ಪಾಂಡವಪುರ ಮತ್ತೆ ಇದನ್ನು ಕನೆಕ್ಟ್ ಮಾಡಬೇಕು ಅಂತೇಳಿ. ಚಾರ್ಮಾಡಿ ಘಾಟ್ ಕೆಲಸ ನಡೀತಾ ಇದೆ. ಎಲ್ಲಿಂದ ದುಡ್ಡು ಬರುತ್ತೆ ಅದು? ಅದು ಬಿಟ್ಟುಬಿಟ್ಟು ಬರೀ ಏನೂ ಮಾಡದೆ ಸುಮ್ಮನೆ ಶಿಷ್ಟಾಚಾರ ಶಿಷ್ಟಾಚಾರ ಅಂತ ಅಹಂಕಾರ ಮಾಡ್ತಾ ಇರೋದು ಬಿಟ್ರೆ ಇನ್ನೇನು ಐದು ಪೈಸದ ಕೆಲಸ ಮಾಡದಿರೋ ಅಂತ ಈ ದೇಶದ ಮುಖ್ಯಮಂತ್ರಿ ಅದಾದ್ರು ಸಿದ್ದರಾಮಯ್ಯನವರು.